ರಾತ್ರಿ ಸೂಡಿ ತಗೊಂಡು ಇಲ್ಲಿ ನಡ್ಕೊಂಡು ಗುಡ್ಬಾಳ ಆಟ ಕರ್ಕೊಂಡು ಹೋಗಿ ನಮ್ಮ ದೂರದ ರಿಲೇಷನ್ನೇ ಒಬ್ಬರು ಈ ಕುಟ್ಕುಟಿ ಆಡ್ತಾರಲ್ಲ, ಓಲ್ಲಷ್ಟು ದೂರ ಹಾಕಿದರು. ಒಂದು 2 ದಿವಸ ನಂತರ ಆ ಕುಟ್ಕುಟಿ ಮಂಡಲಾಗದು ಮನೆಗೆ ಬಂದ ಅವ. ಈ ಗೋಪು ಎಲ್ಲಿ ಗುಂಡುಬಾಳ ಹೋದ, ಎಲ್ಲಿ ಕುಟ್ಕುಟಿ ಮಂಡಲಕ್ಕೆ ಬಂದಿದ್ದ ಅಂತಂದ್ಬಿಡ್ಬೇಕಾ. ನಾನು ಮನೆಯಿಂದ 1 ರೂಪಾಯಿನೂ ತೊಗೊಳ್ಳೋದಿಲ್ಲ ಅನ್ನೋದು ನನ್ನ ತಮ್ಮ ವಿನಾಯಕನಿಗೆ ಗೊತ್ತು. ಆದರೆ ಅವಂಗೆ ಬೊಪ್ಪ ದುಡ್ಡು ಕಳಿಸ್ದ ಮೋಸ್ಟ್ಲಿ. ಇವು ಅದರಲ್ಲಿ 100 ರೂಪಾಯಿ ನನಗೆ ಆ ಕಾಲಕ್ಕೆ ಎಮೋ ಮಾಡ್ತಾನೆ, ಇದು ನಿಂಗೆ ನೀ ಖರ್ಚಿಗಿಟ್ಟು ಬೇಕಾಗುತ್ತೆ ನಿಂಗೆ. ನನ್ನ ತಮ್ಮ ಅವ, ನನ್ನ ಅಣ್ಣಲ್ಲ, ನನ್ನ ತಮ್ಮ ನನಗೆ ಎಮೋ ಮಾಡ್ತಾನೆ. ಒಂದು ದಿವಸ ಏನಾಯಿತು, ನನಗೆ ಕೆರಮನೆ ಕಳಿಸಿದ್ರು. ಕೆರಮನೆ ಮಾಬ್ಲೇಟ್ರ್ ಮನೆಗೆ ಕಳಿಸಿ ಅಲ್ಲಿ ಹೋಗಿ ಬಂದೆ ನಾನು. ಮನೆಗೆ ಬಂದ ಮೇಲೆ ಲೆಕ್ಕ ಕೇಳಿದ್ರು, ನಿನಗೆ ಇಷ್ಟು ಕೊಟ್ಟಿದ್ದೆ, ಎಷ್ಟು ಉಳೀತು ವಾಪಸ್ ಕೊಡು, ಎಲ್ಲ ಕೊಟ್ಟೆ, ಎಷ್ಟು ಬಸ್ ಖರ್ಚಿಟ್ಟು ಎಷ್ಟು ಎಲ್ಲ ಕೊಟ್ಟೆ. 20 ಪೈಸೆ ಕಡಿಮೆ ಬಿದ್ದಾಯಿತು ನಂದು, ಲೆಕ್ಕ ಕೊಡಲಿಕ್ಕೆ ಆಗಲಿಲ್ಲ. ಅದು ಹೇಳಿದ್ರೆ ಹೊಡೆತು ಬೀಳ್ತದೆ ಈ ಚಾಕ್ಲೇಟ್. ಸೊ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಮತ್ತೊಂದು ಸ್ವಲ್ಪ ದಿವಸ ಮೇಲೆ ಇವರು ಡೈರಿ ನೋಡಿದೆ, ಬೆಳಗ್ಗೆ ಉದ್ಘಾಟನೆ ಆಗೋದು ಇಂತಿಷ್ಟು ರೂಪಾಯಿಯಿಂದ, ಇವತ್ತು ಇಷ್ಟು ರೂಪಾಯಿ ನಾನು ಇಟ್ಕೊಂಡಿದ್ದೇನೆ, ಅದರ ಖರ್ಚು ವೆಚ್ಚ ಎಲ್ಲ ಹೀಗೆ ಶುರುವಾಯಿತು. ಅದು ನೋಡ್ರೆ ತುದಿಗೆ 8 ರೂಪಾಯಿ ಅದರಲ್ಲಿ ಲೆಕ್ಕ ಬರೀಲಿಲ್ಲ ಅವರು ಆ ಡೈರಿ ಆ ದಿವಸ ಮಾಡಿಸುವವರಿಗೆ ಕಾಣ್ತು ನನಗೆ. 8 ರೂಪಾಯಿ ಏನಾಯಿತು ಅಂತ ಬರೋದು ಒಂದು ಕ್ವಶನ್ ಮಾರ್ಕ್ ಹಾಕಿಬಿಟ್ಬಿಟ್ಟ ಡೈರಿಲಿ. ರಾಮ ಯಾರು ಅಂತ ತಿಳಿಲಿಕ್ಕೆ ರಾವಣ ಬೇಕೇ. ರಾವಣನ ಆ ಆಕಾರ ವಿಕಾರಗಳನ್ನು ಹೇಳಿದ್ರೆ ರಾಮ ಯಾರು ತಿಳಿತದೆ, ಇಲ್ಲಾಂದ್ರೆ ರಾಮನಿಗೆ ಅಷ್ಟು ತಾಕತ್ತಿದೆ ಅಂತ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ. ಅಪ್ಪ ಅಮ್ಮನ ಬದುಕು ಹೇಗಿತ್ತು?
ಅಪ್ಪ ಅಮ್ಮಗೆ ಅವ್ರಿಗೆ ಕಷ್ಟ ಆಗಿರಬೇಕು. ಅವರಿಗೆ ನಾವು ಜಗತ್ತೇ ಸರಿ ಕಾಣದೆ ಹೋದವ್ರಿಗೆ ಕೊರತೆ ಅದೇ. ಅವ್ರು ಜಗತ್ತು ಕಂಡವರು, ಅವರಿಗೆ ಕೊರತೆ ಇತ್ತನ ಅವರು. ಆದರೆ ಹೇಳಲಿಲ್ಲ, ಅಷ್ಟೆಲ್ಲ ಹೇಳ್ಕೊಳ್ಳಿಲ್ಲ. ನಮಗೆ ಅಂದರೆ ಎಲ್ಲರಿಗೂ ಟಾರ್ಗೆಟ್ ಮಕ್ಕಳಿಗೆ ಇದೆ, ಮತ್ತು ಯಾವುದೋ ಅವರ ಇದು ಯಾವುದೂ ಇರಲಿಲ್ಲ. ಹೆಚ್ಚು ಮಕ್ಕಳ ಬಗ್ಗೆ ಕಾಳಜಿ, ಅವ್ರ ಭವಿಷ್ಯದ ಬಗ್ಗೆ, ಮನೆಯ ಸರಿ ತೂಗಿಸುವ ಬಗ್ಗೆ, ಬಂದು ಹೋದವರಿಗೆ ಮಾಡಿ ಹಾಕುವ ಬಗ್ಗೆ, ಮತ್ತು
ಇವರ ಟೆಂಪರ್ಮೆಂಟನ್ನು ಸರಿ ಇಟ್ಕೊಳ್ಳೋದ್ರ ಬಗ್ಗೆ, ಗೋವಿಂದ
ಇಟ್ಟುಕೊಳ್ಳೋದ್ರ ಬಗ್ಗೆ, ಹೌದು ಎಲ್ಲದೂ ಎಲ್ಲದೂ ಹೌದು, ಎಲ್ಲದೂ ಅದು ಇಟ್ಕೊಳ್ಳೋ ಬಗ್ಗೆ. ಅಂದರೆ ಒಂದೊಂದು ಸರಿ ಇಡೀ ಮನೆಯೇ ಅದಕ್ಕೆ ಹೋರಾಡ್ತಿತ್ತು. ಇವರ ಟೆಂಪರ್ಮೆಂಟನ್ನು ಸರಿ ಇಡುವ ಸಲುವಾಗಿ ಇಡೀ ಮನೆ ಅದನ್ನು ಹಿಂಗೆ ಹೋರಾಟ ಮಾಡಿ ನಿಭಾಯಿಸ್ತಿತ್ತು ಅದನ್ನು.
ಮತ್ತು ಕೆಲವು ಸಲ ಏನಾಗ್ತಿತ್ತು, ಅದು ಬಂದು ಏನೋ ಹೇಳಿ ಯಾರೋ ಬಂದು ಬರುವಾಗೆಲ್ಲ ಹಿತೈಷಿ ಅಂತೆ ಬರೋದು, ಮನೆ ಮಕ್ಕಳದ್ದೇ ಏನೇನೋ ಸುದ್ದಿ ಹೇಳ್ಬಿಡೋದು.
ಒಂದಿಷ್ಟು ಹುಳಿ ಹಿಂಡು ಹೋಗೋದು.
ಅವ್ರು ಕೇಳಿದ್ರೆ ಕೇಳಿ, ಹೌದಾ ನೀ ಹಿಂಗೆ ಮಾಡಿದ್ಯಾ, ಹಿಂಗೆ ಹೋಗಿದ್ಯಾ, ಅಲ್ಲಿದ್ಯಾ ಇಲ್ಲಿದ್ಯಾ, ಕೇಳಿದ್ರೆ ಹೇಳ್ಬೋದು.
ಅದೇನು ತೊಂದರೆ ಇಲ್ಲ,
ಅವನು ಹೇಳಿದ್ಮೇಲೆ ಕೇಳೋ ಕೆಲಸವೇ ಇಲ್ಲ, ಅದೇ ಸತ್ಯ.
ಅದೇ ಸತ್ಯ ಹೇಳಿ.
ಅಂಥವ್ರು ಭಾಳ ದುರುಪಯೋಗ ತಗೊಂಡಿದ್ದಾರೆ ಇಲ್ಲಿ ಅಂಥವ್ರು. ಅದು ನಮಗೆ ದೊಡ್ಡಿತ್ತು, ಭಾಳ ಜನ ಕೂರ್ಬೋದು, ಕರೆಕ್ಟು, ಭಾಳ ಜನ ಕೂತ್ಕೊಳ್ಬೋದು.
ನಿಮ್ಮನೆ ಜಗಲ್ ದೊಡ್ಡಿತ್ತಲ್ಲಿ,
ಹೌದು, ಅದೆಲ್ಲ
ಅವ್ರು ಜಗಲಲ್ಲಿ ಕೂತ್ಕೊಳ್ಳೋ ಬದಲು ಇವರು ಬಲಸ್ತಲ್ಲಿ ಕೂತ್ಕೊಳ್ತೀವಿ, ಒಂದಿಷ್ಟು ತುಂಬೋಗುದು.
ಹೌದು ಹೌದು. ಒಂದ್ಸಲಿ ನಾನು ಅಗ್ರಿ ಸಾಚ ನಮ್ಮ ಈ ದಾಯವದಿನ ಕಸಿನ್ ನಾರಾಯಣ ಹೆಗಡೆ ಹೇಳಿ ಭಜನೆ ಗಿಜನೆ ಹೇಳ್ತಾ ಭಾಗವತಿ ಮಾಡ್ತಾ ಯಕ್ಷಗಾನದ ಮುಳ್ಳು, ಭಜನೆ ಮುಳ್ಳು.
ಹ್ಞೂ ಹ್ಞೂ
ನಮ್ಮ ಮನೆಗೆಲ್ಲ ಬರುವವ ಅವನು ನನ್ನ ಕರ್ಕೊಂಡು ಗುಂಡುಬಾಳೆ ಆಟಕ್ಕೆ ಹೋದ. ನಾ ಸಣ್ಣಿದ್ದೆ ಅವಾಗ. ಗುಂಡುಬಾಳೆ ಅವನೇ ನನ್ನ ಬಾಸ್, ಅವನೇ ರಾತ್ರಿ ಸೂಡಿ ತಗೊಂಡು ಇಲ್ಲಿ ನಡ್ಕೊಂಡು ಗುಂಡುಬಾಳೆ ಆಟ ಕರ್ಕೊಂಡು ಹೋಗಿ ಅಲ್ಲಿ ನಮ್ಮ ದೂರದ ರಿಲೇಷನ್ನೇ ಒಬ್ಬರು ಈ ಕುಟ್ಕುಟಿ ಆಡ್ತಾರಲ್ಲ, ಓಲ್ಲಷ್ಟು ದೂರ ಹಾಕಿದರು ಅಲ್ಲೇ.
ಹಾಂ,
ಇವ ಗುರ್ತದವರು ಹಿಂಗೆ ಹೋಗ್ಬರುವ ಅಲ್ಲಿ ಹೋಗಿ ನಿತ್ಯ ಅವ್ರು ಮಾತಾಡಿದೆ, ನಾವು ಕೈ ಹಿಡ್ಕೊಂಡೇ ನಿಲ್ಲುವುದು ಯಾವ ವಯಸ್ಸು ನಂದು ಮಾತಾಡಿದ್ರೆ ಮತ್ತೆ ಈ ಆಟಕ್ಕೆ ಬಂದು ಯಕ್ಷಗಾನ ಬಂದು ನೋಡ್ಕೊಂಡು ಬೆಳಗಾಗ ಮತ್ತೆ ಮನೆ ಬಂದು ಮುಟ್ಟಿದ್ರು. ಒಂದು 2 ದಿವಸ ನಂತರ ಆ ಕುಟ್ಕುಟಿ ಮಂಡಲಾಗದು
ಮನೆ ಬಂದ
ಮನೆಗೆ ಬಂದ ಅವ. ಈ ಗೋಪು ಎಲ್ಲಿ ಗುಂಡುಬಾಳೆ ಹೋದ, ಎಲ್ಲಿ ಕುಟ್ಕುಟಿ ಮಂಡಲಕ್ಕೆ ಬಂದಿದ್ದ ಅಂತಂದ್ಬಿಡ್ಬೇಕ. ಆಡಿದ್ದ ಹೋಗಿದ್ದ ವಿವರವೇ ಇಲ್ಲ, ಬಂದಿದ್ದ.
ಅದರ ನಂತರದ್ದು ಏನು ವಿವರ ಕೊಟ್ಟಿಲ್ಲ, ಬಲ್ದಿದ್ದ.
ಇವನ್ ಮುಂದೆ ಗ್ರಹಿಸ್ಬಿಟ್ಟ ಇವನು.
ಹಾಂ, ಹೋದ ಹಾಳಾಗಿ ಹೋಯ್ತಿದ್ದು. ಇದು ಗೋವಿಂದ ಆಯಿತು ಇದು.
ಪನಿಷ್ಮೆಂಟ್ ಶುರುವಾಯ್ತು. ಆಯ್ತಾ? ಅಂದರೆ ಅದು ಹೇಳುವ ವಿಧಾನದ ಮೇಲೆ ಆ ಥರವ ಅಥವಾ ಮಕ್ಕಳ ಅಂದರೆ ಅದೇ ಕಾಳಜಿ
ಹಾಂ, ಎಲ್ಲರೂ ಹಾಳಾಗಿ ಹೋಗ್ತರು ಅಂತ.
ಆ ಥರ ಮಾಡುತ್ತದೆ. ಏನೋ ಹೀಗಿದ್ದೆಲ್ಲ ಸುಮಾರು ಘಟನೆ ಇದೆ. ಅದರ ಅಂದರೆ ನಮಗೆ ಆ್ಯಕ್ಚುಲಿ ತೊಂದರೆ ಆಗುವುದದು, ನಮ್ಮ ಯಾರೋ ಬಂದು ಇಲ್ಲದೆ ಹೋದದ್ದನ್ನು ಹೇಳುವಾಗ ಮಾಡುವಾಗ.
ನಿನ್ನ ಮೇಲೆ ಆ ಥರದ್ದು ಏನಾದ್ರು ಜಾಸ್ತಿ ಆಗಿತ್ತ ಇದು ಬಿಟ್ಟರೆ?
ಇಲ್ಲ, ಹೆಚ್ಚಿಗೆ ಇಲ್ಲ. ನಾಟಕಕ್ಕೆ ಹೋಗ್ತಿದ್ದೆ. ಆಮೇಲೆ ನಾನು ಅದೇ SSLCಯಿಂದನೇ ನಾನು ತಂದೆಗೆ ಹತ್ರ ರೊಕ್ಕ ಕೇಳೋದು ಬಿಟ್ಬಿಟ್ಟಿದ್ದೆ.
ಹ್ಞೂ
ನಾ 1 ರೂಪಾಯಿನೂ ತಗೊಳ್ಳಿಲ್ಲ SSLCಯಿಂದ.
ನನ್ನ ಇದಕ್ಕೆ ನಾನು ನಾಟಕಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದೆ. ನಾಟಕಕ್ಕೆ ಯಾಕೆ ಹೋಗ್ತಿದ್ದೆ ಅಂದರೆ, ನಾಟಕದಲ್ಲಿ ದುಡ್ಡು ಮಾಡೋದು, ಧಾರವಾಡಕ್ಕೆ ಹೋಗೋದು. ಧಾರವಾಡಕ್ಕೆ ಹೋಗ್ಲಿಕ್ಕಾಗಿ ನಾಟಕಕ್ಕೆ ಹೋಗ್ತಿದ್ದೆ. ಬೆಳತನಕ ನಾಟಕಕ್ಕೆ ಹೋಗಿ ಮ್ಯೂಸಿಕ್ಕಿಗೆ ತಬಲಕ್ಕೆ ಹೋಗಿ ಅದೊಂದು 4 ಕಾಸು ಒಟ್ಟು ಮಾಡ್ಕೊಂಡು ಧಾರವಾಡಕ್ಕೆ ಹೋಗೋದು ಹಿಂಗೆ. ಮತ್ತು ಆವಾಗೆಲ್ಲ ಸಣ್ಣ ಪುಟ್ಟ ಇಲ್ಲಿ ಪ್ರೋಗ್ರಾಮು ಹರಿಕತೆ ಅದು ಇದು ನಡೀತಿತ್ತು, ಅದಕ್ಕೆಲ್ಲ ಹೋಗ್ತಿದ್ದೆ. ಹಾಗೆ ನನ್ನ ನಾ ಯಾವುದೇ SSLCಯಿಂದ ನಾ ಯಾವುದೇ ಇನ್ಕಮ್ಮು ಇದು ಮಾಡಲಿಲ್ಲ, ಬರ್ಡನ್ ಮಾಡಲಿಲ್ಲ, ತಂದೆಯವರಿಗೆ ಹೆವಿ ಮಾಡಲಿಲ್ಲ, ನಂದಿಲ್ಲ. ಧಾರವಾಡದಲ್ಲಿ ಹೋದರೂ ನನ್ನದೇ, ನಾನು ತಂದೆಯವ್ರ ಹತ್ರ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ನಾನು ತಗೊಂಡು ಹೋಗೋದು ಒಂದು 85 ರೂಪಾಯಿ. ನಾ ಅದಕ್ಕೂ ಮೇಲೆ ಕೇಳಲೇ ಇಲ್ಲ, ಆಮೇಲೆ ಇಲ್ಲವೇ ಇಲ್ಲ, ಅದರಲ್ಲೇ ಅಷ್ಟರಲ್ಲೇ ಪೂರೈಸಿದೆ. ಅದು ಅಂದರೆ ನಮ್ಮ ವಯಸ್ಸು ಮೀರಿದ ಒಂದು ಪ್ರಜ್ಞೆ ಬಂದರೆ, ಬುದ್ಧಿ ಬಂದರೆ ಹಂಗಾಗ್ತದೆ ಬಹುಶಃ. ನನಗೆ ಏನಾಯ್ತು, ನನ್ನ ಕೆಳಗೆ ಮತ್ತೆ 4 ಜನ ಇದ್ದಾರೆ, ಎಲ್ಲರೂ ಓದಬೇಕಲ್ಲ.
ಹೌದು,
ಈಗ ನಾನು ನನ್ನ ಹಿರಿ ಭಯಂಕರ ಆಸೆ ನಾನು ಸಾಕಾರಕ್ಕೆ ನಾನು ಇದು ಮಾಡುವುದಲ್ಲ, ನಂದು ನಾನು ನೋಡುವ, ಬಾಕಿ ಅವರಿಗೂ ಆಗಲಿ ಅಂಥೇಳಿ ಹಿಂಗೆ ಮಾಡಿ ಹೊರಟವನು ನಾನು. ಆಮೇಲೆ ರೊಕ್ಕದ ಎಷ್ಟು ಮಜಾ ಅಂದರೆ, ನಮ್ಮೊಳಗೆ ಆ ಸಂಬಂಧ ಹೇಗಿದೆ ಅಂದರೆ, ನಾನು ಮನೆಯಿಂದ 1 ರೂಪಾಯಿನೂ ತೊಗೊಳ್ಳೋದಿಲ್ಲ ಅನ್ನೋದು ನನ್ನ ತಮ್ಮ ವಿನಾಯಕನಿಗೆ ಗೊತ್ತು. ಆತ ಓದ್ತಾ ಇದ್ದಾನೆ, NTTF ಮಾಡ್ತಾಯಿದ್ದಾನೆ ಬೆಂಗಳೂರಲ್ಲಿ.
ಹ್ಞೂ
ಆದರೆ ಅವಂಗೆ ಬೊಪ್ಪ ದುಡ್ಡು ಕಳಿಸ್ದ ಮೋಸ್ಟ್ಲಿ ಅಲ್ಲಿ ಬೆಂಗಳೂರಿಂದ ಬೆಂಗಳೂರಿಗೆ. ಇವು ಅದರಲ್ಲಿ 100 ರೂಪಾಯಿ ನನಗೆ ಆ ಕಾಲಕ್ಕೆ ಎಮೋ ಮಾಡ್ತಾನೆ, ಇದು ನಿಂಗೆ ನೀ ಖರ್ಚಿಗಿಟ್ಟು ಬೇಕಾಗುತ್ತೆ ನಿಂಗೆ. ನನ್ನ ತಮ್ಮವ, ನನ್ನ ಅಣ್ಣಲ್ಲ, ನನ್ನ ತಮ್ಮ ನನಗೆ ಎಮೋ ಮಾಡ್ತಾನೆ, ನೀ ಇಟ್ಟು ಅಂಥೇಳಿ. ನಾನು ಅಲ್ಲಿವರೆಗೂ ತಗೊಳ್ಳೇ ಇಲ್ಲಲ್ಲ, ಇದು ಒಂದು 100 ರೂಪಾಯಿ ತಗೊಂಡ್ರೆ ಕೆಡ್ತೇನೆ ನಾನು ಅಂದೆ.
ಹೌದು,
ಮತ್ತೆ 5 ರೂಪಾಯಿಗೆ ಖರ್ಚು ಮಾಡಿ ಅವಂಗೆ ತಮ್ಮಂಗೆ 100 ವಾಪಸ್ ಕೇಳೋದು, ಇದು ನನ್ನಲ್ಲಿ ನಿಮ್ಮದು, ಇದು ನಂದಲ್ಲ ಅಂತೇಳಿ.
ವಾಪಸ್
ಅಂದರೆ ನಮ್ಮೊಳಗೆ ಮಕ್ಕಳೊಳಗೆ ಬಾಂಧವ್ಯ ಈ ಥರ ಇದೆ ಪ್ರತಿಯೊಬ್ಬರಲ್ಲೂ. ನಾವು ಕಾರಣ ಹೇಗೆ, ಯಾರು ಅದನ್ನು ಕಟ್ಟಿಕೊಟ್ಟದ್ದು ಯಾರು? ನಮ್ಮೊಳಗೆ ಎಷ್ಟು ಒಬ್ಬರು ಅಂದರೆ ಬಿಟ್ಟುಕೊಡುವಾಗ ನೋವು ನಮಗೆ, ಒಬ್ಬರು ಬಂದರು ಈಗ ಅಂದರೆ ಕಳಿಸುವಾಗ ನಮಗೆ ನೋವು.
ಹ್ಞೂ
ಇಷ್ಟು ವರ್ಷಕ್ಕೂ ಈಗೂ ನಾವು ಕಳಿಸ್ಲಿಕ್ಕೆ ತಯಾರಿಲ್ಲ, ಹೋಗಿ ಹಾಗೆ ಕಳಿಸೋದೇ.
ಒಂದೆರಡು ಗಣೆ ಕಣ್ಣೀರು ಹಾಕಿ ಕಳಿಸೋದು.
ಹೌದು, ಅದು ಇದು ಯಾರು ಕಟ್ಟಿಕೊಟ್ಟವ್ರು ಯಾರು ನಮ್ಗೆ ಹೀಗೆ ಸಂಬಂಧವನ್ನು?
ಒಂದು ಸಂಸ್ಕಾರದ ಎಳೆ ಇಲ್ಲದೆ ಹೋದರೆ ಬರೇ ಇದು ಸಾಧ್ಯ ಇದೆಯಾ?
ಆಗೋದಿಲ್ಲ.
ನಾವು ಅದೇ ನಾವು ಹೇಳಿದ್ನಲ್ಲ, ಕನಸು ಕೊಟ್ಟಿದ್ದಾರೆ ಅವರು, ಸಂಬಂಧಗಳ ಈ ಕನಸು ಕೊಟ್ಟಿದ್ದಾರಲ್ವ.
ಮತ್ತು ಆವರಣವನ್ನು ಕೊಟ್ಟಿದ್ದಾರೆ, ಹೇಗೆ ಬದುಕಬೇಕು ಅಂತಲೂ ದಾರಿ ತೋರಿಸಿದ್ದಾರೆ.
ಅಯ್ಯಯ್ಯೋ,
ನೀವು ಕುಟ್ಕುಟಿ ಮಂಡಲಕ್ಕೆ ಹೋಗಿ ಆಡೋದು ಬೇಡ, ಅಲ್ಲಿ ಹೋಗಬಾರ್ದು ಹೇಳಿ.
ಆಡೋದು ಬೇಡ, ನೋಡ್ಲಿಕ್ಕೆ ಹೋದ್ರೆ ಸಾಕು. ಎಂಥ ಪಾಠ ಅದಲ್ಲವ ನನಗೆ. ಅಂದರೆ ಮೊದಲೆಲ್ಲ ವಿರೋಧ ಇತ್ತು ನನಗೆ, ತೀವ್ರ ವಿರೋಧ ಇತ್ತು ಒಂದಿಷ್ಟು. ನಾನು ಅಪ್ಪನನ್ನು ವಿರೋಧಿಸ್ತಿದ್ದೆ, ಇಲ್ಲ ಅಂತಲ್ಲ. ಬಹುಶಃ ಅದು ನನ್ನ ಬುದ್ಧಿಮಟ್ಟಕ್ಕೆ ಅದು ಅರ್ಥ ಆಗಲಿಲ್ಲ ಆ ವಯಸ್ಸಿಗೆ. ಅದಕ್ಕೆ ನಾನು ಹೇಳಿದ್ನಲ್ಲ, ನಾನು ಅಪ್ಪ ಆದಮೇಲೆ ನನಗೆ ಆ ಜವಾಬ್ದಾರಿ ಬಂದ ಮೇಲೆ ನಾನು ನನ್ನ ಮಕ್ಕಳನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು
ಆ ವಿರೋಧಿಸುವ ಕಾಲದಲ್ಲಿ ಬಹಳ ಕೋಪ ಬಂದಿತ್ತ,
ಕೋಪ ಬರ್ತಿತ್ತು ನನಗೆ. ಆದರೆ ನಂದು ಏನೂ ಹೇಳ್ತಾ ಇರಲಿಲ್ಲ, ಅಷ್ಟು ಬೈಗಳನ್ನು ಬರ್ತಾ ಇರಲಿಲ್ಲ ನನಗೆ. ಅಷ್ಟೇ ನಾ ಆ ಜಾಗ ಬಿಡ್ತೇನೆ. ನನಗೆ ಕೋಪ ಬಂದರೆ ಅಥವಾ ನನಗೆ ಆಗದೆ ಹೋದರೆ ಆ ಜಾಗದಿಂದ ಎದ್ದು ಹೊರಟು ಬಿಡ್ತೇನೆ, ಅಲ್ಲಿರುವುದಿಲ್ಲ ಅಷ್ಟೇ. ಅಲ್ಲಿದ್ದರೆ ಮನಸ್ಸು ಕೆಡ್ತದೆ ಅಥವಾ ಸಂಬಂಧ ಕೆಡ್ತದೆ.
ನೇರವಾಗಿ ಯಾವತ್ತೂ ಜಗಳ ಮಾಡೋದಿಲ್ಲ, ಕಡಿಮೆ.
ಕಡಿಮೆ, ತುಂಬ ಕಡಿಮೆ, ತುಂಬ ಕಡಿಮೆ ಅಂದರೆ ಇಲ್ಲ ಮಾತಿಗೆ ನಾನು ಕೆಲವು ಸಲ ಅಂದರೆ ನನಗೆ ಕ್ಲಾರಿಫಿಕೇಷನಿಗೆ, ಜಗಳಕ್ಕಲ್ಲ, ಅವರೊಟ್ಟಿಗೆ ಕ್ಲಾರಿಫಿಕೇಷನಿಗೆ ಕೇಳುವಾಗೂ ದಮ್ಮಬೇಕು. ಎಂತಕ್ಕೆ ಅಂದರೆ ಅಲ್ಲಿರೋ ಸಿಟ್ಟೆಯ,
ಹಾಂ,
ಸಿಟ್ಟು ಬೇಡ, ನೀ ಆರಾಮ ಹೇಳು, ಶಾಂತ ಹೇಳು ಅಂತ ಹಿಂಗೆ ನನ್ನ ದಾಟಿ ಹಿಂಗೆ. ಆದರೆ ಅದಕ್ಕೆ ಹೋಗಲಿಲ್ಲ, ಕೇಳಲಿಲ್ಲ. ಅದು ಒಂದು ಸರಿ ಅದೇ ಸುಮ್ಮನೆ ತಮಾಷೆಗೆ ಇದೆಲ್ಲ. ಅವರು ಡೈರಿ ಬರೀತಿದ್ರು ತಂದೆಯವರು. ಡೈರಿ ಯಾವಾಗ ಅಂದರೆ ಈ ಜನವರಿ ಶುರುವಾಗೋದ್ರೊಳಗೆ ಯಾರೋ ಒಂದು ಡೈರಿ ಕೊಡ್ತಿತ್ತು ಅವರಿಗೆ, ಎಲ್ಲಿಂದಾರು ಬರ್ತಿತ್ತು. ಜನವರಿ 1ರಿಂದ ಒಂದು ಡೈರಿ ಶುರುವಾಗ್ತದೆ ಅವ್ರು ಬರೆಯೋದು. ಹೆಚ್ಚು ಹೆಚ್ಚು ಅಂದರೆ ಮಾರ್ಚ್ ಏಪ್ರಿಲ್ ತನಕ ಅಂತೂ ಏನೇನೋ ಬರೆದು ಅಲ್ಲಿ ಮುಗಿದೋಯ್ತು. ಅದು ಬೇರೆ ಜನ ನಾವೇನಾದ್ರು ತಗೊಂಡು ಬರೀಲಿಕ್ಕೆ ಇಲ್ಲ, ಮುಂದೆ ಅಲ್ಲಿ ಮುಗೀತದೆ ಅಷ್ಟೇ ಅವ್ರದ್ದು.
ಹೌದು, ಅಲ್ಲೇ ಮುಗೀತು. ಹೌದು.
ಒಂದು ದಿವಸ ಏನಾಯಿತು, ನನಗೆ ಕೆರಮನೆ ಕಳಿಸಿದ್ರು, ಕೆರಮನೆ ಮಾಬ್ಲೇಟ್ರ್ ಮನೆಗೆ ಕಳಿಸಿ ಅಲ್ಲಿ ಹೋಗಿ ಬಂದೆ ನಾನು. ಮನೆಗೆ ಬಂದ ಮೇಲೆ ಲೆಕ್ಕ ಕೇಳಿದ್ರು, ನಿನಗೆ ಇಷ್ಟು ಕೊಟ್ಟಿದ್ದೆ, ಎಷ್ಟು ಉಳೀತು ವಾಪಸ್ ಕೊಡು, ಎಲ್ಲ ಕೊಟ್ಟೆ, ಎಷ್ಟು ಬಸ್ ಖರ್ಚಿಟ್ಟು ಎಷ್ಟು ಎಲ್ಲ ಕೊಟ್ಟೆ. 20 ಪೈಸೆ ಕಡಿಮೆ ಬಿದ್ದೋಯ್ತು ನಂದು. ಲೆಕ್ಕ ಕೊಡಲಿಕ್ಕಾಗಲಿಲ್ಲ. ಕೊಡಲಿಕ್ಕಾಗಲಿಲ್ಲ ಅಂದರೆ ನಾನು ಚಾಕ್ಲೇಟ್ ತಿಂದ್ಬಿಟ್ಟಿದ್ದೆ ಹೊನ್ನಾವರ ಬಸ್ ಸ್ಟ್ಯಾಂಡಲ್ಲಿ. ಚಾಕ್ಲೇಟ್ ತಿಂದು ಅದು ಹೇಳಿದ್ರೆ ಹೊಡೆತು ಬಿಡ್ತದೆ ಈ ಚಾಕ್ಲೇಟ್ ತಿಂದು. ಸೊ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ನನಗೆ ಎಲ್ಲೋಯ್ತು 20 ಪೈಸೆ, 20 ಪೈಸೆ ಆವಾಗಿತ್ತು. ಕಡೆಗೆ ಹೇಳಿದೆ 20 ಪೈಸೆ ಚಾಕ್ಲೇಟ್ ತಿಂದೆ ಅಂದೆ. ಹೇಳಲ್ಲ ಅಂತ ಆಯಿತಾ, ಕೊಟ್ಟರು, ಆಯಿತು, ಹಾಂ ಸುಮ್ಮನೆ ಇತ್ತು. ಮತ್ತೊಂದು ಸ್ವಲ್ಪ ದಿವಸ ಮೇಲೆ ಇವರು ಡೈರಿ ನೋಡಿದೆ, ಬೆಳಗ್ಗೆ ಉದ್ಘಾಟನೆ ಆಗೋದು ಇಂತಿಷ್ಟು ರೂಪಾಯಿಯಿಂದ, ಇವತ್ತು ಇಷ್ಟು ರೂಪಾಯಿ ನಾನು ಇಟ್ಕೊಂಡಿದ್ದೇನೆ, ಅದರ ಖರ್ಚಿನ ವೆಚ್ಚ ಎಲ್ಲ ಹೀಗೆ ಶುರುವಾಯಿತು. ಅದು ನೋಡ್ರೆ ತುದಿಗೆ 8 ರೂಪಾಯಿ ಅದರಲ್ಲಿ ಲೆಕ್ಕ ಬರೀಲಿಲ್ಲ ಅವರು ಆ ಡೈರಿ ಆ ದಿವಸ ಮಾಡಿಸುವವರಿಗೆ ಕಾಣ್ತು ನನಗೆ.
8 ರೂಪಾಯಿ ಏನಾಯಿತು ಅಂತ ಬರೋದು ಒಂದು ಕ್ವಶನ್ ಮಾರ್ಕ್ ಹಾಕಿಬಿಟ್ಬಿಟ್ಟ ಡೈರಿಲಿ. ಮಾರನೇ ದಿವಸ ಡೈರಿ ಬರೆಯುವಾಗ ಅದನ್ನು ನೋಡಿದ್ರು, ಯಾರು ಇದು ಬರೋದು. ಆದರೆ ಅಷ್ಟೆಲ್ಲ ಸಿಟ್ಟು ಬರಲಿಲ್ಲ, ಹೌದು ಕಾಣ್ತೇನೆ ಅವರಿಗೆ. ಒಟ್ಟು ಒಂದು ಸ್ವಲ್ಪ ಹಿಂಗೆ ಬೊಬ್ಬೆ ಹೊಡೆದು ಮುಗಿಸಿದ್ರು ಅಷ್ಟೇ, ಹೆಚ್ಚಿಗೆ ಇದು ಮಾಡಲಿಲ್ಲ. ಒಂದೊಂದು ಸಲ ಅಂದರೆ ಒಳ್ಳೆಯದು ಕಲಿಸ್ತದೆ, ಆದರೆ ಕೆಟ್ಟದ್ದು ಕಲಿಸ್ತದೆ. ಪಾಠ ಕಲಿಬೇಕು ಅಂತ ನಮಗಿದ್ದರೆ, ಈ ಬದುಕೇ ಕಲಿಯೋದು ಅಂತಂದರೆ ನಮ್ಗೆ ರಾಮನೂ ಕಲಿಸಿದ್ದಾನೆ, ರಾವಣನೂ ಕಲಿಸಿದ್ದಾನೆ. ನಮಗೆ ಕಲೀಲಿಕ್ಕೆ ಅಂತಂದರೆ ಇಬ್ಬರೂ ಬೇಕು.
ಹೌದೌದು,
ರಾಮ ಯಾರು ಅಂತ ತಿಳಿಲಿಕ್ಕೆ ರಾವಣ ಬೇಕೇ. ರಾವಣನ ಆ ಆಕಾರ ವಿಕಾರಗಳನ್ನು ಹೇಳಿದ್ರೆ ರಾಮ ಯಾರು ತಿಳಿತದೆ, ಇಲ್ಲಾಂದರೆ ರಾಮನಿಗೆ ಅಷ್ಟು ತಾಕತ್ತಿದೆ ಅಂತ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಹಾಗಾಗಿ ನಮ್ಮ ಇದೆಲ್ಲ ಬದುಕಿನ ಒಂದು ಆಚೆ ಈಚೆ ಮಗ್ಗಲುಗಳು ಇದು ಬೇಕು ನನಗೆ, ಅನುಭವಿಸಿದ್ದೇನೆ, ಚಲೋ ಸ್ವೀಕಾರ ಮಾಡಿದೆ.
ಅಪ್ಪನೊಟ್ಟಿಗೆ ಈ ಥರದ ಸನ್ನಿವೇಶಗಳು ಬೇರೆ ಏನಾದ್ರು ಇದೆಯಾ?
ಇಲ್ಲ. ಮತ್ತು ನಾವು ಅವಾಗೆಲ್ಲ ಅಂದರೆ ಅವ್ನಿಗೆ ಗೊತ್ತಿತ್ತು ನನಗೆ ತಿನ್ಲಿಕ್ಕೆ ರಾಶಿ ಬೇಕಾಗಿತ್ತು.
ಹ್ಞೂ
ನಾನು ದೋಸೆ ಗೀಸೆ ಎಲ್ಲ ನಾವು ಅಕ್ಕ ಇವರೆಲ್ಲ ಏಳಿಸೋದಾಗಿತ್ತು ನನ್ನ, ಸಾಕು ಇನ್ನು ಏಳು ಅಂತೇಳಿ. ಅಂದರೆ ನಂಗೆ ಗೊತ್ತಾಗೋದಿಲ್ಲ ಎಷ್ಟು ತಿಂತಿ, ಈಗೂ ಒಂದೊಂದು ಸರಿ ಹಂಗೆ ಆಗ್ತದೆ, ಗೊತ್ತಾಗೋದಿಲ್ಲ. ದೋಸೆ ಎಲ್ಲ ಕೆಲವು ತಿಂಡಿ ಅವಾಗೆಲ್ಲ ಹೇಳ್ತಿತ್ತು ಅವ, ಅಂದರೆ ನನ್ನ ಪರವಾಗಿ ಮಾತಾಡ್ತಿದ್ದ, ಅವ್ನಿಗೆ ಹಾಕರ, ಅವ್ನಿಗೆ ಬೇಕು ಅವನು ಹೇಳ್ತಿತ್ತ. ಹಾಗೆ ಅಷ್ಟೇ ಕೆಲಸ ತಗತ್ತಿತ್ತ ಅವ. ಈಗ ನಾನು ಗೊಬ್ಬರ ಕಂಬಳ ಅಂತ ಬಂದರೆ ನನ್ನ ಹಾಕ್ಸ್ತಿದ್ದ ಅವ್ರ ಜೋಡಿ, ಚುಳಿ ನೆಗಿ ಹೋಗುವಲ್ಲಿ ನನ್ನ ಬಿಡ್ತಾ ಇರಲಿಲ್ಲ.
ಹ್ಞೂ
ಅವಂಗೆಂತ ಗಟ್ಟಿ ಆಗ್ಬೇಕು, ಅವ್ನಿಗೆ ಈ ಶಾರೀರಿಕವಾಗಿ ಗಟ್ಟಿ ಆಗಬೇಕು, ಆರೋಗ್ಯದಿಂದ ಇರಬೇಕು, ಎಲ್ಲ ಕೆಲಸ ಮಾಡಬೇಕು. ಅವನ ನಿರೀಕ್ಷೆ ಮಕ್ಕಳಲ್ಲಿ ಅದೇ, ಎಲ್ಲದನ್ನೂ ಮಾಡಬೇಕು ಹಿಂಗೆ. ಆದರೆ ಕಡೆಗೆ ನಾವು ಆಯ್ಕೊಂಡದ್ದು ಇದೆಲ್ಲವ ಒಂದು ಹಂತ ಅವನ ಕನಸು ಕೊಟ್ಟನಲ್ಲ, ನಾ ಕನಸಿನ ಸಾಕಾರಕ್ಕೆ ನಾವು ನಮ್ಮ ನಮ್ಮ ಹಾದಿ ಆಯ್ಕೊಂಡು, ನಾನು ಅದೇ ಹೇಳಿದೆ, ನಮ್ಮ 4 ಜನ ನಾವು ಗಂಡು ಮಕ್ಕಳು ನಾವು ಹೊರಟುಬಿಟ್ಟಿದ್ದೇವೆ. ಈಗ ತಮ್ಮಂದು ಒಂದು ಹಾದಿ, ನನ್ನೊಂದು ಹಾದಿ, ಅಣ್ಣಂದು, ವಿನಾಯಕಂದು ಎಲ್ಲ ಒಂದೊಂದು ಹಾದಿ ಹಿಡ್ಕೊಂಡು ಹೊರಟಿದ್ದೇವೆ. ಅಪ್ಪ ಸತ್ತ ಮೇಲೆ ಆ ವಿಷಯ ಬಂತು ಈಗ ನಮ್ಮೊಳಗೆ, ಏನು ಮುಂದೆ ಹೇಗೆ ಇದೆಯಲ್ಲ, ತಮ್ಮ ಮನೆ ಬದಿಗೆ ತಮ್ಮನ ಹತ್ರ ಆಗೋದಿಲ್ವ, ಅವಾಗ ನೋಡುವ, ತಮ್ಮ ಆಗ್ತದಲ್ಲ, ಆಗ್ತದೆ, ನಾವು ಮಾಡ್ತೇವೆ, ಆಯ್ತಲ್ಲ.
ಹ್ಞೂ
ಯಾರ್ಯಾರು ಯಾವ್ಯಾವ ಸ್ಥಿತಿಲಿದ್ದೇವೆ ನಾವು ಅದ್ರ ಮುಂದುವರಿಯುವ. ಜೊತೆ ಮನೆ ಮನೆ ನಮ್ಮೊಂದು ಏನು ಎಲ್ಲ ಆಗಬೇಕು ಮನೆ ಮಾಡುವ ಅಷ್ಟೇ. ಆ ಟೈಮಿಗೆ ಸೊ ಅದೇ ನಡ್ಕೊ ಬಂತು ಅದು. ಇಲ್ಲಿ ಈ ತೋಟ ಇದು ಈಗ ನಾವಿದ್ದ ತೋಟ ಹಾಲು ತೋಟ ಅಂತೇಳಿ ಇದು ಅಣ್ಣ ಇದು ಆ್ಯಕ್ಚುಲಿ ನಾವು ಫಲಗುತ್ತಿಗೆ ಕೊಟ್ಟಿದ್ವಿ, ನಾವೆಲ್ಲ ಇಲ್ಲಿ ಬರಲಿಲ್ಲ, ನಾವು ನಮ್ಮ ಫೀಲ್ಡ್ ಅಷ್ಟೇ, ತಮ್ಮ ಎಲ್ಲ ನೋಡ್ಕೊಳ್ತಿತ್ತು. ಆದರೆ ತಮ್ಮನಿಗೆ ಜಾಬ್ ಆಯಿತು, ಇದು ಸ್ವಲ್ಪ ದೂರ ಇದೆ ಹಾಲು ತೋಟ, ಮೇಂಟೈನ್ ಮಾಡೋದು ಕಷ್ಟ ಆಯಿತು. ಫಲಗುತ್ತಿಗೆ ಕೊಟ್ಟಿದ್ದ, ನಡೀತಾ ಇತ್ತು. ಆದರೆ ಅಂಥ ಪರಿ ಇದು ಇಲ್ಲ. ನಾವು ಸೇಲಿಗೂ ಹಾಕಿದ್ವಿ, ಯಾರೂ ಅಷ್ಟು ಸರಿ ಬರಲಿಲ್ಲ. ಒಂದು ಈ ಕೋವಿಡ್ ಟೈಮಲ್ಲಿ ಅಣ್ಣ ಮೊದಲು ಇಲ್ಲಿ ಹಾಲು ತೋಟಕ್ಕೆ ಬಂದು ನನ್ನ ಕರೆದ ಒಂದು ಸರಿ ಹಿಂಗೆಲ್ಲ ನೋಡಿದ್ವಿ, ತೀರಾ ಹಾಳು ಬಿದ್ದಿದೆ. ಎಂತ ಮಾಡುವ, ಏನು ಮಾಡುವ ಮುಂದೆ ಅಂದ್ರೆ ಅಣ್ಣ ಏನಂದ, ನಾವೊಂದು ಫಾರ್ಮ್ ಹೌಸ್ ಕಟ್ತೇನೆ, ನೀವೊಂದು ಮನೆ ಕಟ್ಟು, ನಾನು ನೀನು ವಿನಾಯಕ ಇಲ್ಲೇ ಇರುವ, ತಮ್ಮಂಗೆ ಮನೆ ಬದಿ ಬಿಡುವ, ನಮ್ಮೊಳಗೆ ಯಾವ ಮಧ್ಯಸ್ಥಿಕೆನೂ ಇಲ್ಲ, ಯಾರೂ ಇಲ್ಲ, ನಾವೇ ಮೂರು ಜನ ಇಲ್ಲಿ ಪಾಲು ಮಾಡ್ಕೊಂಡು ತಮ್ಮಂಗೆ ಮನೆ ಬಿಟ್ವಿ. ನಮಗೆ ಮತ್ತೆ ಯಾರೂ ಬೇಕಾಗಲೇ ಇಲ್ಲ, ನಮ್ಮ ಪಾಲು ಪಂಚಾಯತ್ಗೆ ಯಾರೂ ಬೇಕಾಗಲಿಲ್ಲ, ನಾವೇ ಮಾಡ್ಕೊಂಡ್ವಿ. ಅಣ್ಣೊಂದು ಫಾರ್ಮ್ ಹೌಸ್ ಕಟ್ಟಿದ, ನಾವೊಂದು ಮನೆ ಕಟ್ಕೊಂಡೆ, ಎಲ್ಲ ಇದೆಲ್ಲ ಇದೆ. ಆ ಕನಸಿನ ಮುಂದುವರೆದ ಭಾಗ ಇದು. ಹೀಗೆ ಋಣ, ಜಮೀನಿನ ಋಣ ಇರಬೇಕು. ಮತ್ತು ಈ ಹಾಲ್ತೋಟ ಅನ್ನೋ ಜಮೀನು ಆ್ಯಕ್ಚುಲಿ ಇದು ನಮ್ಮ ತಂದೆಯವರೇ ಹೇಳ್ತಿದ್ದದ್ದು. ಇದು ಇಲ್ಲಿ ಒಬ್ಬರು ದುರ್ಗ ಶೆಟ್ಟಿ ಅಂತಿದ್ದಾರೆ, ದುರ್ಗಾ ಶೆಟ್ಟಿ ಇದ್ದರಂತೆ ಆವಾಗ. ನಾನು ನೋಡಿದ್ದೇನೆ, ಅವರು ವಯಸ್ಸಾದಾಗ ನೋಡಿದ್ದೇನೆ. ಆ್ಯಕ್ಚುಲಿ ಇದಷ್ಟು ಅವ್ರ ತಾಪ ಇತ್ತಂತೆ ಒಂದು ಕಾಲದಲ್ಲಿ.
ಹ್ಞೂ
ಎಲ್ಲ ಟೆನೆನ್ಸಿ ಅದು ತುಂಬ ಆ್ಯಕ್ಟ್ ಅದು ಬರುವ ಆ ಕಾಲದಲ್ಲಿ ಅವ್ರ ಹತ್ರ ಇತ್ತು ಅದು.
ಹಾಂ,
ಅವರು ಮನೆಗೆ ಬಂದು, ನನಗೆ ವಯಸ್ಸಾಯಿತು, ಮತ್ತು ನಾಳೆಗೆ ಏನು ನನಗೆ ಗೊತ್ತಿಲ್ಲ, ಆ ಜಮೀನನ್ನು ನೀವು ಅಂದರೆ ವಹಿಸ್ಕೊಂಬಿಡಿ ಮತ್ತಿಂದೆಯ, ನನ್ನ ಹತ್ರ ಆಗೋದಿಲ್ಲ, ಮತ್ತು ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನನ್ನ ಕೇಳಬೇಡಿ, ಜವಾಬ್ದಾರಿ ಅಲ್ಲ. ವಾಪಸ್ಸು ಈ ಜಮೀನು ಅಷ್ಟು ಮತ್ತೆ ವಾಪಸ್ ನಮ್ಮ ತಂದೆಯವ್ರಿಗೆ ಕೊಟ್ಟಿದ್ದಾರೆ. ಅವರು ಮನೆಗೆ ಹೋಗಿ ಹೇಳಿ ನಾಳೆ ಊರಲ್ಲಿ ಒಳ್ಳೇದಿತ್ತು ಅಂತಂದ್ರೆ ಅದು ಇಲ್ಲಿ ತುಂಬಲಿಲ್ವ, ತುಂಬಿದವರಿದ್ದಾರೆ.
ನೋಡಿ, ಬಾಕಿಯವರಾದರೆ
ಆದರೆ ಅವರು ಮನೆಗೆ ಬಂದು ಆ ಥರ ಹೇಳಿದರು, ನೀವು ಹೀಗೆ ನಿಮ್ಮ ವಹಿಸ್ಕೊಂಬಿಡಿ ಮತ್ತಿಂದೆ, ನಂದಾಯ್ತು, ನನ್ನ ಕಾಲ ಆಯಿತು ಅಂತ. ಅದಕ್ಕೆ ನನ್ನ ಮನೆಗೆ ನಂದು ಅಮ್ಮನೂರು, ನನಗೆ ನಾಲ್ಗೆ ಹುಟ್ಟದ್ದು ಅಮ್ಮನೂರು, ಎರಡನೇದು ಅದು ದುರ್ಗ ಶೆಟ್ಟಿ, ನನ್ನ ಶ್ರೀ ದುರ್ಗಾ ಅಂತ ಹೆಸರಿಟ್ಟಿದ್ದೇನೆ.
ಹಾಂ,
ಅವನ ಆ ನೆನಪು ಎರಡೂ ಕಾರಣಕ್ಕೆ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೀಗೆ. ಯಾಕೆಂದರೆ ಪ್ರಾಮಾಣಿಕತೆ ಆ ಕಾಲದಲ್ಲೂ ಅಂದರೆ ಅದೆಲ್ಲ ಇತ್ತಲ್ಲಿ, ಹಾಗೆಲ್ಲ ಇತ್ತಲ್ಲಿ. ನಾವಿಲ್ಲಿ ಬಂದು ಉಳದ್ದು ಅಂದರೆ ಅವ ವಾಪಸ್ ಸಾಬೀತು ನಮ್ಮ ಜಮೀನು ನಮಗೆ ಬಿಟ್ಟುಕೊಟ್ಟದ್ದು ಹಾಗೆ.
ಹಾಂ, ಮತ್ತೆ
ಹಾಗಾಗಿ
ಇವನ್ ನಿಮ್ಮ ನೀಲ್ಕೋಡ್ ಮಾವ ಮಾತಾಡುವಾಗಲೂ ಅದು ಮಾತು ಹೇಳಿದರು, GovindaHegde ಮಾಡದ ತಪ್ಪಿಗೆ ಅವರನ್ನು ಸಿಕ್ಕಿಸಿ ಏನು ಸಹಕಾರಿ ಸಂಘದ ಆ ಅಕ್ಕಿ ಲಾರಿ ಪ್ರಕರಣ, ಆ್ಯಕ್ಚುಲಿ ಅಲ್ಲೂ ಕೂಡ ಯಾರೋ ಒಬ್ಬರು ನಿಮ್ಮ ಜಮೀನನ್ನು ಉಳಿಸಿದ್ದು ಅಂತ ಅವರ ಹೆಸರು ಹೇಳಿದರು.
ಹೌದು ಹೌದು ಹೌದು, ಹಾಂ, ಹೌದಾ ಹೌದಾ
ಹೌದೌದು, ಅಲ್ಲಿ ಅವರು ಆ ಕೆಲಸವನ್ನು ಅವರು ಮಾಡದೇ ಇದ್ದರೆ ಅವತ್ತು ಮಾಮೂಲಿಡ್ರದ್ದು ಹೋಗಿದೆಯಂತೆ.
ಹೌದು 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 ಹೌದು
ಆಮೇಲೆ ಸುಮಾರು ಜನರು ಹೋದದ್ದು ಲಿಸ್ಟ್ ಹೇಳಿದ್ರು ಅವರು, ನಿಮ್ಮ ಕಂಪ್ಲೀಟ್ ಜಮೀನು ಹೋಗ್ಬಿಡ್ತಿತ್ತಂತೆ.
ಹೌದು ಹೌದು.
ಯಾರನ್ನ ನಂಗೆ ಅದು ಗೊತ್ತಿಲ್ಲ.
ಇಲ್ಲ, ಅವ್ರ ಹೆಸರೆಲ್ಲ ಹೇಳಿದ್ದಾರೆ.
ಹೌದು.
ಅವರು ಗೋವಿಂದ ಹೆಗ್ಡೆರ ಬಗ್ಗೆ ಇರುವ ಅಭಿಮಾನ ಮತ್ತು ಗೋವಿಂದ ಹೆಗ್ಡೆರಿಂದ ಏನೋ ಉಪಕೃತರಾದವರು ಅವರು.
ಹೌದು ಹೌದು, ಹಾಂ ನೋಡು.
ಹಾಂ ಹಾಂ,
ಅದೇ ನಾವು ನಾವು ನಾವು
ಅದು ಊರಲ್ಲೆಲ್ಲ ಸುದ್ದಿ ಬಿದ್ದೋಗಿತ್ತಂತೆ, ಗೋವಿಂದ ಹೆಗ್ಡೆರು ಜಮೀನು ಕಳ್ಕೊಳ್ತಾರೆ.
ಹೌದು, ಕಗ್ಗದ. ಹೌದು ಹೌದಪ್ಪ. ಕಷ್ಟದ ದಿನಗಳು ಆವಾಗ. ಅಕ್ಕಂಗೆ ತಿಳಿದ ಕಷ್ಟ ಅದ, ಹೆಚ್ಚು ಮಕ್ಕಳಿದ್ದ ಮನೇಲಿ ಅದೊಂದು ಇದು. ದೊಡ್ಡಕ್ಕ ಅವಳಿಗೆ ಈ ಮನೆಯ ಕಷ್ಟ ಹೆಚ್ಚು ತಿಳಿತದೆ, ಸಣ್ಣಕ್ಕಂಗೆ ಸ್ವಲ್ಪ ಕಡಿಮೆ ತಿಳಿತದೆ, ಮತ್ತು ಅಣ್ಣಂಗೆ ಸ್ವಲ್ಪ. ಸೊ ಈ ಕಷ್ಟ ನನ್ನ ಹತ್ರ ಬರುವಲ್ಲಿವರೆಗೆ ನಂಗೆ ರಾಶಿ ಕಡಿಮೆ ಗೊತ್ತಾಗ್ತದೆ, ಡೈಲ್ಯೂಟ್ ಆಗಿರ್ತದೆ.
ಸ್ವಲ್ಪ ಡೈಲ್ಯೂಟ್ ಆಗಿದೆ.
ಈ ಸೀರಿಯಸ್ ಇಲ್ಲಿ ಇರುವುದಿಲ್ಲ. ಸೊ ನಮಗೆ ಆ ಇದು ಗೊತ್ತಾಗಲಿಲ್ಲ ಆವಾಗೆಲ್ಲ. ನಾವು ತೀರಾ ಸಣ್ಣಿದ್ವಿ ಆವಾಗ, ಅಷ್ಟು ಗೊತ್ತಾಗಲಿಲ್ಲ. ಆದರೆ ಅಕ್ಕಿದು ರೇಷನ್ ಕಾಲದ್ದು ಇದು ಬಿಸಿ ಎಲ್ಲ ತಟ್ಟಿದೆ ನಮಗೂ. ಅಕ್ಕಿ ಸಿಗ್ತಾ ಇರಲಿಲ್ಲ, ಅಕ್ಕಿ ದೋಸೆ ಇಲ್ಲ, ಜೋಳದ ದೋಸೆ ಆ ಥರ ಹೀಗೆಲ್ಲ ಇದಾಗಿತ್ತು.